ಮೊದಲನೇದಾಗಿ ಆ, ಸಂಘದ ಪದಾಧಿಕಾರಿಗಳಿಗೂ ಮತ್ತೆ ಆ, ಅಪ್ಪು ಅಭಿಮಾನಿ ಬಳಗ ಆನಂದ್ ಸಾಗರ್ ಆನ್- ಆನಂದ್ ಅವರಿಗೂ, ಸಾಗರ್ ಆನಂದ್ ಅವರಿಗೂ, ಹಾಗೂ ನಾವು ಆ, ಹೇಳಿದ ತಕ್ಷಣ ಎಲ್ಲ ಅವರ ಬಿಸಿ ಶೆಡ್ಯೂಲ್ ಎಲ್ಲ ಬಿಟ್ಟು ನಮ್ಮ ಜೊತೆ ಒಂದು ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಕ್ಕೆ ಬಂದಿರತಕ್ಕಂಥ ನಮ್ಮ ಉಮೇಶ್ ಸರ್ ಅವರಿಗೂ, ಪ್ರತಿಯೊಬ್ಬರಿಗೂ ಈ ಕಚೇರಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಆ, ಈಗ ಸರ್ ಈಗಾಗಲೇ ಒಂದು ಮಾತಾಡಿದ್ರು. ಮಾತಾಡುವಾಗ ನಮ್ದು ಸುದೀರ್ಘ ಹದಿಮೂರು ವರ್ಷಗಳ ಕ- ಇದು ಸೇವೆ ಸಲ್ಲಿಸಿದ್ದೀನಿ ಆಸ್ ಎ ವಾರ್ಡನ್ ಆಗಿ. ಅನೇಕ ಕಡೆ ಚಿಂಚ ಚಂದಾಪುರ ಆಗಿರ್ಬೋದು, ಚುಮಂಚೋಡ್ ಆಗಿರ್ಬೋದು. ಬಟ್ ಸರ್ ಅವ್ರದ್ದು ಪ್ರಾಪರ್ ಅವ್ರು ಸೇಡಂ, ಬಟ್ ಆಲ್ಮೋಸ್ಟ್ ಕಳೆದಿದ್ದೆಲ್ಲ ಇಲ್ಲೇ ಚಿಂಚೋಳಿ ತಾಲೂಕಿದೆ ಸರ್.
ಚಿಂಚೋಳಿ.
ಹಾ. ಈಗ ಅ- ಅದೇ ಚ- ಚಿಂಚೋಳಿಗೆ ಕಳೆದಿದ್ದೀರಿ.
ಲೋಕಲ್ ಇದ್ದಂಗೆ ನನಗದು. ಹ್ಮ್.
ಮತ್ತೆ ಸರ್ ಅವ್ರದ್ದು ಕಾರ್ಯನಿಷ್ಠೆ ಮತ್ತೆ ಕಾರ್ಯವೈಖರಿ ಎಲ್ಲ ಮೆಚ್ಚಿ ಕರ್ನಾಟಕ ಸರ್ಕಾರ ಏನದ ಅವ್ರಿಗೆ ಇನ್ನೂ ನೀವು ಹೆಚ್ಚಿಗೆ ಆ, ಸೇವೆ ಮಾಡ್ಬೇಕಂತೇಳಿ ಮುಂಬಡ್ತಿ ಕೊಟ್ಟು ಬಳ್ಳಾರಿಗೆ ಟ್ರಾನ್ಸ್ಫರ್ ಆಗ್ತಿದ್ದಾರೆ. ಇದು ಒಂದ್ ಕಡೆಯಿಂದ ಖುಷಿ ವಿಚಾರ. ಯಾಕಂದ್ರೆ ನಮ್ಮ ಸರ್ಗೆ ಅದ್ರಾಗೂ ಹಂಗ್ ನೋಡಿದ್ರೆ ನಮ್ಮ ಸಮಾಜದವ್ರೇ ಆಗ್ತಾರೆ, ಅವರಿಗೆ ಪ್ರಮೋಷನ್ ಆಗ್ಯದ.
ಹ್ಮ್.
ಮತ್ತೆ ಇನ್ನೊಂದೇನಂದ್ರೆ ನಮ್ಗೆ ಬಿಟ್ಟು ಹೋಗ್ತಾರ, ಅದೊಂದ್ ಸ್ವಲ್ಪ ದುಃಖದ ವಿಚಾರ. ಆದ್ರೂ ಪರವಾಗಿಲ್ಲ, ಇನ್ನೂ ಸರ್ ವಯಸ್ಸು ತುಂಬಾ ಚಿಕ್ಕದಿದೆ. ಮುಂಬರುವ ದಿನಗಳಲ್ಲಿ ಇ- ಇದೇ ತರ ಕಾರ್ಯವೈಖರಿ, ಕಾರ್ಯನಿಷ್ಠೆ ನೋಡಿ ಕರ್ನಾಟಕ ಸರ್ಕಾರ ಆ, ಅವರಿಗೆ ಮತ್ತೆ ನಮ್ಮ ತಾಲೂಕಿಗೆ ತಾಲೂಕು ಆಫೀಸರ್ ಆಗಿ ಬರ್ಬೇಕಂತ ನಮ್ಮ ಸಂಘಟಕ ಕಡೆಯಿಂದ ಆ, ಮನವಿ ಕೋರ್ತೇನೆ.
ಹ್ಮ್.
ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ.